Hello, hi friends, welcome back to SouthGirl Radhika YouTube channel. So ನೀವೆಲ್ಲರೂ ಹೆಂಗದೀರಿ? ನೀವೆಲ್ಲರೂ ಭಾಳ ಆರಾಮದೀರಿ ಅಂತ ಅನ್ಕೋತೀನಿ ನಾನು. ಸೊ ನೋಡ್ಬೋದು, ನಾನು ಭಾಳ ದಿವಸ ಆತ ಯಾವುದೂ ವಿಡಿಯೋ ಹಾಕಿರಲಿಲ್ಲ. ಲೈಕ್ ನಾನು ವ್ಲಾಗ್ಸ್ ಶುರು ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಸೊ ನೀವೆಲ್ಲರೂ ಇಷ್ಟಪಡ್ತೀರಂತ ಅಂದ್ಕೊಂಡು ನಾನು ವ್ಲಾಗ್ಸ್ ಶುರು ಮಾಡ್ಕೊಳತ್ತೀನಿ. ಸೊ ವ್ಲಾಗ್ ಶುರು ಮಾಡ್ಬೇಕಂದ್ರೆ ಯಾವ್ದಾರ ಒಂದು ಒಳ್ಳೆ ಕಾರ್ಯದಿಂದ ಶುರು ಮಾಡ್ಬೇಕಂತ ಅನ್ನಿಸ್ತು. ಸೊ ಬೆಂಗಳೂರಿನಾಗ ನಾವೊಂದು ಮನೆ ತೊಗೊಂಡ್ವಿ ಸೌಮ್ಯ ಸಂಬಂಧ. ಸೊ ಇವತ್ತು ಅದರದ್ದು ಗೃಹ ಪ್ರವೇಶ ನಡೆಯತೈತಿ. ಇದು ಕನಕ ಜಯಂತಿ ಇತ್ತಲ್ಲ 18th, so ಅವತ್ತಿಂದ ವ್ಲಾಗ್ ಐತಿ. ಸೊ ನೋಡಾತಿರಲ್ಲ, ಬೆಳಿಗ್ಗೆ 5 ಗಂಟೆಗಂದ್ರೆ ಇಲ್ಲಿ ಪೂಜೆ ಮಾಡೋರು ಎಲ್ಲರೂ ಬಂದಾರ, ಅವ್ರು ಎಲ್ಲನೂ ರೆಡಿ ಮಾಡ್ಕೊಳಕತ್ತಾರ. ಸೊ ಬೆಳಿಗ್ಗೆನ ಒಂದು ಪೂಜೆ ಆತ, ಬಟ್ ಆ ಟೈಮ್ನಾಗ ವಿಡಿಯೋದು ಮಾಡೋಕ್ಕಾಗಲಿಲ್ಲ. ಸೊ ನೋಡಾತಿರಲ್ಲ, ಹೊಸ್ಲು ಪೂಜೆ ಆಗಿ ನಾವು ಒಳಗೆ ಹೋಗ್ತೀವಲ್ಲ, ಇಲ್ಲೆಲ್ಲ ನೋಡ್ತಿರ್ಬೋದು ನೀವು, ಅಕ್ಕಿದ ಸೇರದು ಒದ್ದು ಒಳಗೆ ಹೋಗ್ತೀವಲ್ಲ, ಸೊ ಅದೆಲ್ಲ ಮುಗ್ದೈತಿ ನಮ್ದು. ಸೊ ಈಗ ಇಲ್ಲಿ ನಾವು ಹಾಲು ಉಗ್ಸಾಕಂತ ಹೇಳಿ ರೆಡಿ ಮಾಡ್ಕೊಳತ್ತೀವಿ. ಸೊ ನೋಡಾತಿರಲ್ಲ, ಇಲ್ಲಿ ನಾನು ಹಾಲು ಇಟ್ಟೀನಿ. ಹಂಗೆ ಇಲ್ಲಿ ಪುರೋಹಿತರು ಸ್ವಲ್ಪ ಮಂತ್ರಗಳನ್ನ ವೇದಗಳನ್ನ ಅದು ಹೇಳತ್ತಾರ. ಹಂಗೆ ನಾವಿಲ್ಲಿ ಅಗ್ನಿದೇವನ್ಗೆ ಪೂಜೆ ಮಾಡಾಕತ್ತೀವಿ. ಸೊ ಹೂ ಅದು ಇಟ್ಟ ಪೂಜೆ ಮಾಡೋದು. ಸೊ ಏನಿಲ್ಲ, ಸಿಂಪಲ್ ಥಿಂಗ, ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತೈತಿ. ಸೊ ಹಾಲು ಉಗ್ಸಿದ್ಮೇಲೆ ಹಾಲು ಅದ ಹಾಲೊಳಗೆ ಒಂದು ಸ್ವಲ್ಪ ಸಕ್ರೆ ಹಾಕಿ ಮನ್ಯಾಗಿದ್ದವ್ರು ಎಲ್ಲರೂ ಕುಡಿಬೇಕು. ಮತ್ತು ಉಳ್ದಿರ್ತೈತಲ್ಲ, ಒಂದು ಸ್ವಲ್ಪ ಹಾಲು ಉಳಿಸ್ಕೊಂಡು ಇದ್ರೊಳಗೆ ನಾವು ಸತ್ಯನಾರಾಯಣ ಸ್ವಾಮಿದು ಪ್ರಸಾದ ಮಾಡ್ತೀವಿ. ಸೊ ಆ ಕಡೆ ಮಮ್ಮಿ ಅದು ಸತ್ಯನಾರಾಯಣ ಸ್ವಾಮಿದು ಪ್ರಸಾದ ಅದು ಮಾಡಕ್ಕೆ ಹೋಗ್ಯಾರ. ಸೊ ಇಲ್ಲಿ ನೋಡಾಕತ್ತೀರಲ್ಲ, ಇಲ್ಲಿ ನವಗ್ರಹಗಳ್ದು ಪೂಜೆ ಮಾಡಾಕತ್ತಾರ. ಹಂಗೆ ಲಕ್ಷ್ಮೀ ದೇವಿನ ಪ್ರತಿಷ್ಠಾಪನೆ ಮಾಡೀವಿ ನಾವು. ಸೊ ಇದೊಂದು ಸಣ್ಣ ಮಂಟಪ ನಾವು ಹಾಕೊಂಡಿರೋದು. ಸೊ ನೋಡಾತಿರಲ್ಲ, ಏಕ್ದಮ್ ಪ್ರಿಟಿ ಐತಿ. ಸೊ ಇಲ್ಲಿ ನೋಡ್ರಿ, ಮಮ್ಮಿ ಸತ್ಯನಾರಾಯಣ ಸ್ವಾಮಿದು ಪ್ರಸಾದನ ಇಲ್ಲಿ ರೆಡಿ ಮಾಡಾಕತ್ತಾರ, ಶೀರಾ ಮಾಡಾಕತ್ತೀವಿ ನಾವು. ಎಷ್ಟು ಚಂದ ಅನ್ಸಾತೈತಿ ಮನ್ಯಾಗ ಅಂದ್ರೆ, ಏಕ್ದಮ್ ಫುಲ್ ಗುಡ್ ವೈಬ್ಸ್ ಥರ ಪಾಸಿಟಿವ್ ಫೀಲಿಂಗ್ ಐತಿ ಮನೆ ಒಳಗೆ. ಮನೆ ಏಕ್ದಮ್ ಭಾಳ ಚಂದ ಐತಿ. ಸೊ ನೋಡ್ರಿ, ನಾನು ಅಮ್ಮನ ಒಂದು ಸ್ವಲ್ಪ ಇಲ್ಲಿ ಕವರ್ ಮಾಡಾಕತ್ತೀನಿ. ಫುಲ್ ರೆಡಿ ಆಗ್ಯಾನ, ಆದ್ರೆ ಸುಮ್ಮ ಕೂತ್ಬಿಟ್ಟಾನ, ಏನು ಮಾಡ್ಬೇಕಂತ ಹೇಳಿ ತಿಳಿವಲ್ದಾಗೈತೆ ಅವ್ನಿಗೆ. ಸೊ ಏಕ್ದಮ್ ಪ್ರಿಟಿ ಫೇಸ್ ಮಾಡ್ಕೊಂಡು ಕುಂತಾನು. ಸೊ ಈಗ ಒಂದು ಸರ್ತಿ ಬಾಗಿಲು ಪೂಜೆ ಅದು ಆದ ತಕ್ಷಣ ಜಸ್ಟ್ ಒಂದು ರೂಮ್ ಟೂರ್ ಥರ ತೊಗೊಳಕತ್ತಿದ್ನಿ, ಬಟ್ ಅಲ್ಲಿ ಪೂಜೆಗೆ ಕರ್ಯಾಕತ್ಬಿಟ್ರೆ. ಸೊ ಅದಕ್ಕಂತ ಹೇಳಿ ನಾನು ನೆಕ್ಸ್ಟ್ ಪೂಜೆಗೆ ಕುಂದ್ರಾಕ ಹೋಗೋದೈತಿ. ಖರೆ ಅಂದ್ರೆ ಭಾಳ ಅಂದ್ರೆ ಭಾಳ ಲೆಂದಿ ಪೂಜೆ ಐತೆ. ಬಟ್ ಪುರೋಹಿತರು ಇಷ್ಟು ಚಲೋ ಇದ್ರಲ್ಲ, ಇಷ್ಟು ಸಮಾಧಾನ ಇದ್ರ, ಅಷ್ಟು ಆರಾಮಾಗಿ ಮಾಡ್ಸಾತಿದ್ರ. ಮತ್ತು ಪ್ರತಿಯೊಂದು ವೇದ ಮಂತ್ರದ ಅರ್ಥ ಹೇಳ್ಕೊಡಾಕತ್ತಿದ್ರ. ಮತ್ತು ಈ ಪೂಜೆ ನಾವು ಯಾಕೆ ಮಾಡಾಕತ್ತೀವಿ ಪ್ರತಿಯೊಂದನ್ನು ಅವ್ರು ಭಾಳ ಅಂದ್ರೆ ಭಾಳ ಚಂದ ಹೇಳ್ಕೊಡಾಕತ್ತಿದ್ರು. ಒಟ್ಟ ಒಂಥರ ಕಿರಿಕಿರಿ ಮಾಡೋದು, ಫಾಸ್ಟ್ ಫಾಸ್ಟ್ ಮಾಡೋದಂತಾಗಲಿ, ಏನೋ ಒಂದು ಅರ್ಜೆನ್ಸಿ ಅಂತಾಗಲಿ ಏನೂ ಮಾಡಿಲ್ಲ.
ನಿಜವಾಗ್ಲೂ ನಾ ಇಲ್ಲಿ ಮಟ್ಟ ಲೈಫ್ ಒಳಗೆ ಇಷ್ಟು ಕಾಮ್ ಪುರೋಹಿತರನ್ನ ಎಂದೂ ನೋಡಿಲ್ಲ ಮತ್ತು ಇಷ್ಟು ಅರ್ಥಬದ್ಧವಾಗಿ ನಮ್ಗೆ ಹೇಳ್ಕೊಡೋ ಅಂಥವ್ರಂತೂ ಯಾರೂ ಸಿಗೋದಿಲ್ಲ. ಪ್ರತಿಯೊಂದು ಪೂಜೆ ನಾವು ಯಾಕೆ ಮಾಡಿದ್ವಿ, ಎದಕ್ಕೆ ಅದು, ಅದರದ್ದು ಬಿಹೈಂಡ್ ರೀಸನ್ ಏನೈತಿ, ಸೊ ಅದು ಮಾಡೋದ್ರಿಂದ ನಮಗೇನು ಫಲಪ್ರಾಪ್ತಿ ಆಗ್ತೈತಿ, ಅದನ್ನೆಲ್ಲನೂ ಭಾಳ ಅಂದ್ರೆ ಭಾಳ ಚಲೋ ಹೇಳ್ಕೊಟ್ರು ಅವ್ರು. I just thank them. ಇಲ್ಲಿ ನಾನು ಸಂತೋಷ ಫುಲ್ ಪೂಜೆ ಮಾಡಾಕತ್ತೀವಿ. ಇಷ್ಟು ಚಲೋ ಅನ್ಸಾತಿತ್ತು. ಮ್ಯಾಕ್ಸಿಮಮ್ ಫ್ಲವರ್ಸ್ ಅಷ್ಟು ಅವ್ರು ಇಲ್ಲಿ ಯೂಸ್ ಮಾಡ್ಕೊಂಡಾರ. ಅಲಂಕಾರನೂ ಭಾಳ ಅಂದ್ರೆ ಭಾಳ ಚಂದ ಮಾಡ್ಯಾರ. ಯಾರೂ ಬೆರಳಿಟ್ಟು ತೋರ್ಸೋಕ್ಕಾಗೋಂಗಿಲ್ಲ ನೋಡ್ರಿ ನಮ್ದು ಗೃಹ ಪ್ರವೇಶದ ಅಲಂಕಾರ ಅಷ್ಟು ಚಂದ ಮಾಡ್ಯಾರ ಅವ್ರು. ಭಾಳ ಅಂದ್ರೆ ಭಾಳ ಚಲೋ ಇತ್ತು. ನಮಗೂ ಭಾಳ ಖುಷಿ ಆಗತೈತಿ. ಎಲ್ಲರಿಗೂ ಇರ್ತೈತಲ್ಲ ಬೆಂಗಳೂರಿನಾಗ ನಮ್ದೊಂದು ಸ್ವಂತ ಮನೆ ಇರ್ಬೇಕಂತ ಹೇಳಿ. ಫೈನಲಿ ಆ ದಿನ ಬಂತು ನಮ್ಮದು ಲೈಫ್ ಒಳಗೆ. ಸೊ ನೋಡ್ಬೋದು, ಅಲ್ಲಿ ಮನೆ ಒಳಗೆ ಒಂದು ಪೂಜೆ ಮಾಡಿ ಆದ ತಕ್ಷಣ ಇಲ್ಲಿ ಬಲಿ ಪೂಜೆ ಅಂತ ಹೇಳಿ ನಾವು ಬಾಗಿಲ ಕಡೆ ಮಾಡಕ್ಕಂತ ಹೇಳಿ ಅವ್ರು ಮತ್ತೊಂದು ಸರ್ತಿ ಇಲ್ಲಿ ಕರ್ಕೊಂಡು ಬಂದಾರ. ಸೊ ಇಲ್ಲಿ ಏನಿಲ್ಲ, ನಾವು ಒಂದು ಸ್ವಲ್ಪ ಅನ್ನ ಮಾಡಿರ್ತೀವಲ್ಲ, ಸೊ ಇಲ್ಲಿ ಬಲಿ ಪೂಜೆನಾಗ ಅದು ಅನ್ನನ ಇಲ್ಲಿ ಅರ್ಪಿಸ್ತಾರ ಅವ್ರು. ಸೊ ಇಲ್ಲೆಲ್ಲರೂ ನೋಡಾಕತ್ತೀರಲ್ಲ, ಎಲ್ಲರೂ ಬಂದಾರ, ಬಟ್ ಎಲ್ಲರೂ ಒಳಗದಾರ. ಇಲ್ಲಿ ಜಸ್ಟ್ ನಾವು ಫ್ಯಾಮ್ಲಿದವ್ರು ಅಷ್ಟೇ ಅದೀವಿ. ಅಂದ್ರೆ ನಾನು, ಸೌಮ್ಯ, ಸಂತೋಷ, ಅತ್ತಿ, ಆ ಕಡೆ ಮಾವ ಎಲ್ಲರೂ ಸೇರಿ ಇಲ್ಲಿ ಬಲಿ ಪೂಜೆ ಅಂತ ಹೇಳಿ ಒಂದು ಮಾಡೋದೈತಿ. ಬಟ್ ಇಲ್ಲಿ ನಾವೊಂದು ಮ್ಯಾಕ್ಸಿಮಮ್ ಅಬ್ಸರ್ವ್ ಮಾಡಿದ್ದೇನಂದ್ರೆ, ಒಟ್ಟ ಎಲ್ಲೂ ಪೂಜೆ ಒಳಗೆ ನಾವು ಇಲ್ಲಿ ಚೆಂಡು ಹೂವನ್ನ ಬಳಸೇ ಇಲ್ಲ. ಸೊ ನಮ್ಮ ಕಡೆ ಬಳಸ್ತಿರ್ತಾರೆ, ಬಟ್ ಇಲ್ಲಿ ಒಟ್ಟು ಪೂಜೆನ್ಯಾಗ ಚೆಂಡು ಹೂವು ಬಳಸಿಲ್ಲ. ಯಾಕಂತೇಳಿ ನನಗೂ ಗೊತ್ತಿಲ್ಲ. ಅಕಸ್ಮಾತ್ ನಾ ಏನಾರ ತಪ್ಪಂದಿದ್ರೆ ಸ್ವಲ್ಪ ಹೇಳ್ರಿ. ಸೊ ಇಲ್ಲಿ ನೋಡಾತಿರಲ್ಲ, ಈ ಕುಂಬಳಕಾಯಿನ ಈ ಥರ ಒಡೆದ ಅನ್ನ ಹಾಕಿ ಅದ್ರ ಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಹಾಕಿ ಲಿಂಬೆಹಣ್ಣೆಲ್ಲ ಕಟ್ ಮಾಡಿ ಅದ್ರೊಳಗೆ ಕರ್ಪೂರ ಇಟ್ಟು ನಾವಲ್ಲಿ ಪೂಜೆ ಮಾಡಿದ್ವಿ. ಅದಾದ ತಕ್ಷಣ ನಮ್ಮ ಮಾವಾರ ದೃಷ್ಟಿ ತೆಗೆದ್ರೆ. ಇದು ನೋಡ್ಬೋದ ನೀವು, ನಮ್ಮದೆಲ್ಲ ಪೂಜೆ ಆದಮೇಲೆ ಫೈನಲ್ ಲುಕ್ ಐತಿ. ಎಷ್ಟು ಹೂವು ಹಾಕ್ಸಾರಲ್ಲ, ಟ್ರಸ್ಟ್ ಮೀ, ಅಷ್ಟಂದ್ರೆ ಅಷ್ಟು ಹೂವು ಹಾಕಿವಿ. ಫುಲ್ ಖುಷಿ ಆಗ್ಬಿಟ್ಟಿತ್ತು. ಹೂವಿನ ಅಲಂಕಾರ ನೋಡಾಕ ಮಸ್ತ್ ಅನ್ಸಾತಿತ್ತು. ಈಗ ನೋಡ್ಬೋದ, ಇಲ್ಲಿ ನಾವು ಹೋಮಕ್ಕೆ ಇಲ್ಲೆಲ್ಲ ರೆಡಿ ಮಾಡ್ಕೊಂಡಾರ. ಹೋಮ ಏನಿಲ್ಲ ಅಂದರೂ 1-1.5 ತಾಸು ಆಗಿರ್ಬೇಕು ನಮ್ಗೆ ಹೋಮ ಎಲ್ಲ ಮಾಡಾಕ. ಬಟ್ ಟ್ರಸ್ಟ್ ಮೀ, ಭಾಳ ಅಂದ್ರೆ ಭಾಳ ಚಲೋ ಪ್ರತಿಯೊಂದು ಹೋಮ ಮಾಡ್ಯಾರ, ಅದ್ರದ್ದು ಅರ್ಥನೂ ಹೇಳ್ಯಾರ, ಸಮಾಧಾನಲಿಂದ ಮಾಡ್ಯಾರ. ಭಾಳ ಅಂದ್ರೆ ಭಾಳ ಖುಷಿ ಆತು. ಸೊ ಇಷ್ಟಿತ್ತು ನಮ್ದು ಮನಿದು ಗೃಹ ಪ್ರವೇಶದ ವಿಡಿಯೋ. ಸೊ ನೋಡತ್ತಿರಲ್ಲ, ಲಾಸ್ಟ್ ಇಲ್ಲಿ ಫೈನಲ್ ಗಿಫ್ಟ್ಸ್ ಏನು ಬಂದಾವಲ್ಲ, ನನ್ನ ಮಗ ಫುಲ್ ಅರ್ಜೆಂಟ್ ಇತ್ತು ಅವನಿಗೆ, ತೆಗಿಬೇಕು ಮಾಡ್ಬೇಕಂತ ಹೇಳಿ. ಇವತ್ತಿನ ರಾತ್ರಿ ಹೋಮ ಆಗಿದ್ದ ರಾತ್ರಿ ನಾವು ಇಲ್ಲೇ ಇದ್ವಿ. ಮರನೇ ದಿವ್ಸದ ವ್ಲಾಗ್ ಇದು. ಸೊ ಇಲ್ಲಿ ಅಮ್ಮು ಏಕ್ದಮ್ ಗಿಫ್ಟ್ ಎಲ್ಲ ತೆಗಿಬೇಕಂತ ಹೇಳಿ ಭಾಳ ಕಾಯಕತ್ತಾನ. ಸೊ ಅದಕ್ಕಂತ ಹೇಳಿ ಇನ್ನೇನು ಗಿಫ್ಟ್ಸ್ ಓಪನ್ ಮಾಡೋಣ ಅಂತ ಹೇಳಿ ಎಲ್ಲ ತಕ್ಕೊಂಡು ಕುಂತೀವಿ. ಸೊ ಇದಿತ್ತು ನಂದು ಫಸ್ಟ್ ವ್ಲಾಗ್. ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಬಾಯ್.